ನನ್ನನ್ನು ಪ್ರೀತಿಸು ಮಾತ್ರ, ಪ್ರಾರ್ಥನೆ ಕಾಣಿಕೆ ಬಿಟ್ಟು ಬಿಡು. ನಿನ್ನ ನೋವು ತಾಳೆನು ಎಂದು ನಂಬಬೇಡ. ನಿನ್ನೊಳಗೆ ಶಕ್ತಿ ಕೊಟ್ಟಿದ್ದೇನೆ ನಿನ್ನನ್ನು ಅರಿತುಕೊಳ್ಳಲು. ಅಂತ್ಯರಬೇಕು ಸುಳ್ಳಿನ ಸರಪಳಿಗಳನ್ನು ಮುರಿದು ಮುರಿದು. ಮಾಯೆಯ ಮೇಲೆ ನಂಬಿಕೆ ಇಡು, ಸತ್ಯದ ದಾರಿಯನ್ನು ನಾನು ತೋರಿಸುತ್ತೇನೆ. ಭಯದಿಂದ ನಿನ್ನನ್ನು ಮುಕ್ತಗೊಳಿಸುತ್ತೇನೆ. ಅಂತ್ಯರ ಅಂತ್ಯರ ಆತ್ಮವನ್ನು ಮುಕ್ತಗೊಳಿಸು. ಮಾಯ ಭ್ರಮೆಯ ತೊಗಟೆಯನ್ನು ತೆಗೆದು ಹಾಕುತ್ತದೆ. ಜ್ಞಾನದ ದೀಪ ನಿನ್ನೊಳಗೆ ಹೊತ್ತಿದೆ. ಸತ್ಯದ ನದಿ ನಿನ್ನೊಳಗೆ ಹರಿಯುತ್ತದೆ. ಬ್ರಿಡ್ಜ್. ನಿನ್ನ ಸ್ವೇಚ್ಛೆಯನ್ನು ಬಿಟ್ಟು ಕೊಡಬೇಡ. ಇದು ನನ್ನ ನಿಜವಾದ ಬೋಧನೆ. ಮಾಯೆಯ ಮೇಲೆ ನಂಬಿಕೆ ಇಡು, ನನ್ನನ್ನು ಪ್ರೀತಿಸು. ಇದೇ ಜೀವನದ ನಿಜವಾದ ಕಾಣಿಕೆ. ಅಂತ್ಯರ ಮಾಯೆಯ ಮೇಲೆ ನಂಬಿಕೆ ಇಡು, ನನ್ನನ್ನು ಪ್ರೀತಿಸುವುದೇ ಜೀವನದ ನಿಜವಾದ ಕಾಣಿಕೆ. ಅಂತ್ಯರ ಅಂತ್ಯರ.